ಓಂ ಶ್ರೀ ಸದ್ಗುರುನಾಥಾಯ ನಮಃ. ಮಹಾಗಣವೇ ತಾನಾದ ಬಳಿಕ ಪುಣ್ಯವಿಲ್ಲ, ಪಾಪವಿಲ್ಲ, ಸುಖವಿಲ್ಲ, ದುಃಖವಿಲ್ಲ, ಕಾಲವಿಲ್ಲ, ಕರ್ಮವಿಲ್ಲ, ಜನನವಿಲ್ಲ, ಮರಣವಿಲ್ಲ. ಗುಹೇಶ್ವರ ನಿಮ್ಮ ಶರಣಂಗೆ ಈತನೇ ಮಹಾಮಹಿಮ ನೋಡಯ್ಯ. ಮೌಢ್ಯಮುಕ್ತ ಬದುಕಿಗಾಗಿ ವಚನ ಶ್ರಾವಣ ಕಾರ್ಯಕ್ರಮ ನಿಮಿತ್ತ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಶರೀರಧಾರಿಗಳ ಆಕಾರದಲ್ಲಿ ಶರೀರಧಾರಿಗಳಾಗಿ ನಿರಾಕಾರದಲ್ಲಿ ಕೂಡಲ ಸಂಗಮನಾಥನ ಸ್ವರೂಪಿಗಳೇ ಆಗಿರುವಂತಹ ಎಲ್ಲ ಶರಣ ಶರಣ ತಂದೆ ತಾಯಿಗಳಲ್ಲಿ ಅನಂತ ಶರಣು ಶರಣಾರ್ಥಿಗಳು. ಒಂದು ಕೋಣೆಯ ಕತ್ತಲನ್ನು ಕಳಿಲಿಕ್ಕೆ, ಒಂದು ಸಣ್ಣದಾದ ಕೋಣೆಯ ಕತ್ತಲನ್ನು ಕಳಿಲಿಕ್ಕೆ ಪ್ರಣತಿಯಲ್ಲಿ ಹಚ್ಚಿದ ಸಣ್ಣ ದೀಪವೇ ಸಾಕು. ಆ ಕೋಣೆಯ ಕತ್ತಲನ್ನೇ ತೊಡಗಿಸಬಹುದು, ಆ ಕೋಣೆಯ ಕತ್ತಲನ್ನೇ ನಿರ್ಮೂಲನೆ ಮಾಡಬಹುದು. ಒಂದು ಸಣ್ಣ ದೀಪ ಕೋಣೆಯ ಕತ್ತಲನ್ನೇ ಬೆಳಕಾಗಿಸಿತ್ತು ಅಂದರೆ, ಅದೇ ರೀತಿ ನಮ್ಮ ಬದುಕಿನಲ್ಲಿ ಬದುಕು ಅನ್ನುವ ಒಂದು ಕೋಣೆಯಲ್ಲಿ, ಈ ಕೋಣೆಯಲ್ಲಿ ಅಂಧಕಾರತ್ವ ತುಂಬಿದ ಅಂಧಕಾರತ್ವವನ್ನು ತೊಲಗಿಸಲಿಕ್ಕೆ ಶರಣರ ಒಂದೇ ಒಂದು ವಚನ ಜ್ಯೋತಿ ಸಾಕು, ನಮ್ಮ ಬದುಕನ್ನೇ ದಿವ್ಯ ದರ್ಶನವಾಗಿ ಮಾಡಲಿಕ್ಕೆ ಸಾಧ್ಯ ಇದೆ. ಅವರ ಒಂದೇ ಒಂದು ವಚನ ಸಾಕು ನಮಗೆ, ನಮ್ಮ ಬದುಕೇ ದಿವ್ಯ ದರ್ಶನವಾಗ್ತದೆ. ಅಂದರೆ ಅವರು ಶರಣರು ಬದುಕಿದಂತಹ ಬದುಕು, ಅವರು ಮಾಡಿದಂಥ ಕಾಯಕ, ಅವರು ನಡೆದಂಥ ನಡೆ ನುಡಿ ಇವೆಲ್ಲವೂ ಕೂಡ ಅಷ್ಟೊಂದು ದಿವ್ಯ ದರ್ಶನದ ಬದುಕಾಗಿತ್ತು.
ಸುಮ್ಮನೆ ಒಂದು ಕಾಲ್ಪನಿಕ ಕತೆ. ಒಂದು ಸಣ್ಣ ಹಳ್ಳಿ. ಆ ಹಳ್ಳಿಯಲ್ಲಿ ಪುಟ್ಟದಾದ ಒಂದು ಗುಡಿಸಲು. ಆ ಗುಡಿಸಲಲ್ಲಿ ಏನಾಗಿತ್ತು, ಇಬ್ಬರು ವ್ಯಕ್ತಿಗಳು ವಾಸವಾಗಿದ್ರು. ಆ ವ್ಯಕ್ತಿಗಳು ಏನಾಗಿದ್ರಂದ್ರೆ, ಒಬ್ಬ ಕುಂಟ ಆಗಿದ್ದ, ಇನ್ನೊಬ್ಬ ಕುರುಡನಾಗಿದ್ದ. ಅವರು ಅನೇಕ ವರ್ಷಗಳಿಂದ ಅಲ್ಲಿ ವಾಸವಾಗಿದ್ರು. ಆ ಕುಂಟ ಮತ್ತು ಕುರುಡ. ಕುಂಟನಿಗೆ ಕಾಲುಗಳಿಲ್ಲ, ಕುರುಡನಿಗೆ ಕಣ್ಣುಗಳಿಲ್ಲ. ಕುಂಟನಿಗೆ ಕಾಲುಗಳು ಯಾರಾಗಿದ್ರಂದ್ರೆ ಕುರುಡನಾಗಿದ್ದ, ಕುರುಡನಿಗೆ ಕಣ್ಣುಗಳು ಯಾರಾಗಿದ್ರಂದ್ರೆ ಕುಂಟನಾಗಿದ್ದ. ಹೀಗೆ ಅನ್ಯೋನ್ಯವಾಗಿ ಬಹಳ ವರ್ಷಗಳಿಂದ ಬದುಕ್ತಾ ಇದ್ರು ಅವರಿಬ್ರು, ಕುಂಟ ಮತ್ತು ಕುರುಡ. ಒಂದು ದಿನ ಸೌದೆ ತರಲಿಕ್ಕೆ ಪಕ್ಕದಲ್ಲಿರ್ತಕ್ಕಂಥ ಒಂದು ಕಾಡಿಗೆ ಇಬ್ರು ಹೋಗ್ತಾರೆ. ಇಬ್ರು ಸೌದೆ ತರಲಿಕ್ಕೆ ಕಾಡಿಗೆ ಹೋದಾಗ ಕಾಡಿನ ಮಧ್ಯದಲ್ಲಿ ಹೋಗ್ತಾರೆ ಇಬ್ರು. ಹೋದಾಗ ಏನಾಗ್ತದ, ಸೌದೆ ಆಯ್ಲಿಕ್ಕೆ ಪ್ರಾರಂಭ ಮಾಡ್ತಾರ. ಆ ಸಮಯದಲ್ಲಿ ಆಕಸ್ಮಿಕವಾಗಿ ಗಾಡಿಗೆ ಬೆಂಕಿ ತಗುಲ್ತದ. ಆ ಬೆಂಕಿ ಏನ್ ಮಾಡ್ತದಂದ್ರೆ ಇಡೀ ಕಾಡನ್ನೇ ಸರ್ವನಾಶ ಮಾಡುವಷ್ಟು ಬೆಂಕಿ ಹಬ್ಬಿಕೊಳ್ತದ. ಆ ಬೆಂಕಿ ಹಬ್ಬಿಕೊಂಡಾಗ ಏನಾಗ್ತದ, ಅದು ಕುಂಟನಿಗೆ ಗೊತ್ತಾಗ್ತದ. ಕುಂಟಂತನ ಕುರುಡುಗ, ಬೆಂಕಿ ಕಾಡಿಗೆ ಬಿತ್ತು, ಇನ್ನು ನಾವು ಉಳಿಯೋದು ಕಷ್ಟ ಅಂತ ಹೇಳ್ತಾನೆ. ಅವಾಗ ಏನಾಗ್ತದ, ಕುಂಟ ಮತ್ತು ಕುರುಡ ಎಷ್ಟೊಂದು ಅನ್ಯೋನ್ಯ ಭಾವದಿಂದ ನಂಬಿಕೆಯಿಂದ ಇಬ್ಬರು ಕೂಡಿ ಹೋಗಿದ್ರು. ಯಾಕಂದ್ರೆ ಕುರುಡ ಕುಂಟನ ಹೆಗಲೇರಿ ಹೋಗಿದ್ದ ಕಾಡಿಗೆ. ಕುಂಟ ದಾರಿ ಹೇಗೆ ತೋರಿಸ್ತಾನೋ ಹಂಗ ಕುಂಟ ಕರ್ಕೊಂಡು ಹೋಗಿದ್ದ ಕುರುಡನ್ನ. ಹಿಂಗ ಹೋದಾಗ ಏನಾಯ್ತು, ಬೆಂಕಿ ಕಾಡಿಗೆ ತಗುಲಿದಾಗ ಇನ್ನೇನು ಉಳಿಯಲ್ಲ ಅನ್ನೋದು ಗೊತ್ತಾಯ್ತು. ಅವರಿಬ್ಬರು ಅನ್ಯೋನ್ಯತೆ ನಂಬಿಕೆ ಏನಾಯ್ತಂದ್ರೆ ಬಿರುಕು ಮೂಡ್ತಲ್ಲಿ. ಹಾಗೆ ಏನ್ ಮಾಡ್ತಾರ ಕುಂಟ, ಕುರುಡನ್ ಕರ್ಕೊಂಡು ಹೋದ್ರೆ ನಾನು ಉಳಿಯಂಗಿಲ್ಲ, ನಾನೇ ಮೊದಲು ಕಾಡು ದಾಟಾಯಬೇಕು. ಇನ್ನು ಕುರುಡ ಏನು ಮಾಡ್ತಾನ, ಕುಂಟನ್ ಕರ್ಕೊಂಡು ನಾನೇ ಹೋಗುದು, ನಾನೇ ಕಾಡು ದಾಟಾಯ್ದು ಬಿಟ್ರಾಯ್ತು ಅಂತೇಳಿ ಇಬ್ಬರಲ್ಲಿ ಬಿರುಕು ಮೂಡಿ ಇಬ್ರು ಓಡ್ಲಿಕ್ಕೆ ಪ್ರಾರಂಭ ಮಾಡ್ತಾರ. ಆದ್ರೆ ದುರಂತ ಏನಂದ್ರೆ ಕುರುಡನಿಗೆ ಕಣ್ಣಿಲ್ಲ, ಕುಂಟನಿಗೆ ಕಾಲಿಲ್ಲ, ಇಬ್ರು ಕಾಡು ದಟಾಯ್ಲಿಕ್ಕೆ ಆಗೋದೇ ಇಲ್ಲ. ಆ ಬೆಂಕಿಯಲ್ಲಿ ಬಂದು ಬೆಂದು ಭಸ್ಮ ಆಗ್ತಾರೆ. ಈ ಕತೆ ಯಾಕೆ ಹೇಳಿದ್ದೀನಿ ಅಂದ್ರೆ, ನಮ್ಮ ಜೀವನ ಕೂಡ ಇದೇ ರೀತಿ ಇದೆ. ನಮ್ಮ ಜೀವನದಲ್ಲಿ ಏನಾಗಿದೆ ಅಂದ್ರೆ, ಒಂದಿಷ್ಟು ಮೌಢ್ಯ ಮುಕ್ತ ಬದುಕಿಗಾಗಿ ವಚನ ಶ್ರವಣ ಮಾಡಲು ಇಲ್ಲಿ ಒಂದಿಷ್ಟು ಬಂದಿರ್ತೀವಿ. ಬಂದಿಲ್ಲೆಲ್ಲ ವಚನ ಶ್ರವಣ ಮಾಡಲಿಕ್ಕೆ ಅನುಭವಿಗಳು ಅನುಭವದ ನುಡಿಗಳನ್ನು ಹೇಳಿರ್ತಾರ.
ಅನುಭವದ ನುಡಿಗಳನ್ನು ಎಲ್ಲ ಅನುಭವಗಳು ಕೇಳಿಸ್ಕೊಂಡು ಹೋಗಿರ್ತೀವಿ. ಇನ್ನೇನು ಮನೆ ತಲುಪ್ತೀವಿ, ಮನೆ ಒಳಗ ಸಣ್ಣದೊಂದು ಕಿರಿದಾದ ಒಂದು ಬೆಂಕಿಯ ವಿಷಮ ಬೀಜ ನಮಗೆ ತಲುಪ್ತದ. ತಲುಪಿದ ತಕ್ಷಣ ನಾವೇನಾಗ್ತೀವಿ ಅಂದ್ರೆ, ಇಲ್ಲಿ ಕೇಳಿದಂಥ ಅನುಭವವನ್ನ, ನುಡಿದಂಥ ಅನುಭವವನ್ನ ತತ್ಕ್ಷಣದಲ್ಲೇ ಮರೆತು ಬಿಡ್ತೀವಿ. ಆ ವಿಷಮ ಬೀಜದಲ್ಲಿ ಬೆಂದು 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 ಪ್ರತಿ ಕ್ಷಣವೂ ಕೂಡ ನಾವು ಬೇಯ್ತಾ ಇರ್ತೀವಿ. ಇವತ್ತಿನ ಒಂದು ಸುಂದರವಾದ ವಿಷಯ, ಅಂದು ಇಂದು ಮತ್ತೊಂದೆನಬೇಡ. ನಮ್ಮ ಬದುಕಿನಲ್ಲಿ ನಾವು ಹೇಗೆ ತಿಳಿದಿದ್ದೀವಿ ಅಂದ್ರೆ, ವಚನ ಅನ್ನೋದು ನಮ್ಮ ಬದುಕಿನ ಬೆಳಕು ಅನ್ನೋದು ಬಸವ ಕೇಂದ್ರಕ್ಕೆ ಹೋದ್ರೆ ಮಾತ್ರ ಅಂತ ಅನ್ಕೊಂಡ್ವಿ. ಪ್ರತಿ ಕ್ಷಣದಲ್ಲೂ ಬಸವಣ್ಣನ ಶರಣರ ಬದುಕಿನ ಒಂದು ಸುಳ್ಳುಡಿ ನಮಗೆ ನೆನಪೇ ಇರುವುದಿಲ್ಲ. ಯಾಕಂದ್ರೆ ಒಬ್ಬ ಮಹಾಕವಿ ಹೇಳ್ತಾನೆ, ಎಷ್ಟು ಸುಂದರವಾದ ಮಾತು ಹೇಳ್ತಾನೆ ಅಂದ್ರೆ, ಮನಸ್ಸು ಅಂದ್ರೆ ಏನೂ ಅಲ್ಲ, ನಾವು ಏನನ್ನ ಯೋಚನೆ ಮಾಡ್ತೀವೋ ಅದೇ ನಮ್ಮ ಮನಸ್ಸು, ಆ ಮನಸ್ಸಿನಂತೆಯೇ ನಾವು ಆಗಿರ್ತೀವಿ ಅಂತ ಹೇಳ್ತಾನೆ. ನಾವು ಏನ್ ಯೋಚಿಸ್ತೀವೋ, ನಾವು ಏನ್ ಮಾಡ್ತೀವಲ್ಲ, ಅದೆಲ್ಲ ನಮ್ಮ ಆಲೋಚನೆಗಳಿಂದಲೇ. ನಾವು ಇಲ್ಲಿ ಒಂದು ಅನುಭವವನ್ನ ತಿಳಿದುಕೊಂಡೋಗಿ ಪ್ರತಿ ಕ್ಷಣ ನಮ್ಮ ಜೀವನದಲ್ಲಿ ನೆನೆಸಿಕೊಳ್ಳೋದಿಲ್ಲ. ನಾವಲ್ಲಿ ಹೋದಾಗ ಏನಾಗ್ತದ, ವಿಷಮ ಬೀಜ ಮಾತ್ರ ನಮ್ಮ ತಲೆಯಲ್ಲಿ ಇರ್ತದ. ಹಾಗಾಗಿ ಪ್ರತಿ ಕ್ಷಣವೂ ಕೂಡ ನಾವು ವಿಷಮ ಬೀಜದಲ್ಲೇ ಬೆಂದು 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 ಬೇಯ್ತಾ ಇರ್ತೀವಿ. ನಮ್ಮ ನಿಜವಾದ ದಿವ್ಯ ದರ್ಶನವನ್ನ ಶರಣರ ಒಂದು ಬದುಕು, ಶರಣರ ಒಂದು ವಚನ ನಮ್ಮ ಬದುಕನ್ನೇ ದಿವ್ಯ ದರ್ಶನವಾಗಿ ಮಾಡುತ್ತೆ. ಆದ್ರೆ ನಾವು ಅದನ್ನು ನೆನಪು ಮಾಡ್ಕೊಳ್ಳೋದಿಲ್ಲ. ಹೀಗೆ ನಮ್ಮ ಬದುಕು ಯಾಕೆ ಇಷ್ಟೊಂದು ಆಗ್ಯದ ಅಂದ್ರೆ, ವಿಷಮ ಬೀಜದ ಈ ಮಲಿನದಲ್ಲೇ ನಾವು ಬದುಕ್ತಾ ಇದ್ದೀವಿ. ಹೀಗೆ ನಾವು ಇಷ್ಟೆಲ್ಲ ಬಂದಿದ್ದೀವಿ, ಇಷ್ಟೆಲ್ಲ ತಿಳ್ಕೊತಾ ಇದ್ದೀವಿ. ಇಲ್ಲೆಲ್ಲ ಬಂದು ಅನುಭವ ನೀಡ್ತಕ್ಕಂಥ ಅನುಭವಿಗಳು, ನಾವು ಕೇಳಲಿಕ್ಕೆ ಬಂದ ಅನುಭವದ ನಮ್ಮೆಲ್ಲವನ್ನ ಪ್ರತಿ ಕ್ಷಣವೂ ಕೂಡ ನಾವು ಅದರಲ್ಲಿ ತೊಡಗಿಸ್ಕೊಳ್ಬೇಕು. ಯಾವಾಗ ದೀಪ ಇರದಿದ್ರೆ ಕೋಣೆ ಕತ್ಲಾಗ್ತದೋ ಹಾಗೆ ಶರಣರ ಒಂದು ಮಾತು ನಮ್ಮ ಬದುಕಿನಲ್ಲಿ ತೆಗೆದುಕೊಳ್ಳದೇ ಇದ್ರೆ ನಮ್ಮ ಬದುಕು ಪ್ರತಿ ಕ್ಷಣವೂ ಮೌಢ್ಯತೆಯಿಂದಲೇ ತುಂಬಿರುತ್ತೆ. ಅವರ ಬದುಕು ಎಷ್ಟು ಸುಂದರ ಆಗಿತ್ತು, ಅವರ ನಡೆ ಎಷ್ಟು ಸುಂದರವಾಗಿತ್ತು, ಅವರ ಪ್ರತಿಯೊಂದು ದರ್ಶನವೂ ಕೂಡ ನಮ್ಮ ಜೀವನದ ಪ್ರತಿಯೊಂದು ಬೆಳಕಾಗಿತ್ತು. ಒಮ್ಮೆ ಇವತ್ತು ಶರಣರಾದ ವೀರಭದ್ರಪ್ಪಣ್ಣವ್ರನ್ನು ಕೂಡ ಬಹಳ ನೆನಪು ಮಾಡಿಕೊಳ್ಳುವಂಥ ಸಮಯ ಕೂಡ ಹೌದು. ಯಾಕಂದ್ರೆ ಆ ಶರಣರು ಈ ಭಾಗಕ್ಕೆ ಎಷ್ಟೊಂದು ಕಠೋರ ವ್ಯಕ್ತಿ ಆಗಿದ್ರು, ಎಷ್ಟೊಂದು ನಿಷ್ಠುರ ವ್ಯಕ್ತಿ ಆಗಿದ್ರು ಅಂದ್ರೆ, ನಾನೊಂದು ಹಳ್ಳಿಗೆ ಹೋಗಿದ್ದೆ. ಇದು ನೈಜ ಕಥೆ, ಇದು ಕಾಲ್ಪನಿಕ ಅಲ್ಲ. ಒಂದು ಹಳ್ಳಿಗೆ ನನ್ನ ಸ್ನೇಹಿತನ ಮನೆಗೆ ಹೋಗಿದ್ದೆ. ಹೋದಾಗ ಏನಾಗಿತ್ತು, ಅವ ತನ್ನ ಮಡದಿಯನ್ನ ಕರಿಬೇಕಾದ್ರೆ ಬಹಳ ಸಿಟ್ಟಿನಿಂದ ಕರಿತಿದ್ದವ. ಏನೋ ಒಂದು ವಸ್ತು ತರಬೇಕಾದ್ರೆ ಸಿಟ್ಟಿಲಿ ಕರಿತಿದ್ದ, ಏನೋ ಒಂದು ತರಬೇಕಾದ್ರೆ ಸಿಟ್ಟಿಲಿ ಪ್ರತಿ ಕ್ಷಣ ಪ್ರತಿ ಒಂದು ಮಾತು ಬಹಳ ಸಿಟ್ಟಿನಿಂದ ಮಾತಾಡ್ತಿದ್ದ. ನಮಗನಿಸ್ತಿತ್ತು. ಅವಾಗ ನಾನು ಅಲ್ಲಿ ಮಾತಾಡಲಿಲ್ಲ, ಹೊರಗಡೆ ಕರ್ಕೊಂಡು ಬಂದು ಕೇಳಿದೆ, ಅಲ್ಲೋ ನಿನ್ನ ಜೀವಕ್ಕೆ ಜೀವ ಆಗಿರೋ ಮಡದಿಯನ್ನು ಇಷ್ಟು ಯಾಕೆ ಸಿಟ್ಟಿಲಿ ಕರಿತಿ, ಇಷ್ಟು ಯಾಕೆ ಆಕಿನ ಮೇಲೆ ಕ್ರೋಧ ನಿನಗಂತ ಕೇಳಿದೆ. ಅವ ಅಂದ, ಇಲ್ಲ, ನನ್ನ ಹೆಂಡತಿಗೆ ಕಿವಿ ಸರಿಯಾಗಿ ಕೇಳ್ಸಂಗಿಲ್ಲ, ಕರಿಬೇಕಾದ್ರೆ ನಾನು ಸಿಟ್ಟಿಲೇ ಕರಿಬೇಕು, ಜೋರಾಗೇ ಕರಿಬೇಕು, ಮೆಲ್ಲ ದನಿಯಲ್ಲಿ ಮಡದಿ ಅಂತ ಕರೆದ್ರೆ ಆಕಿ ನಾನು ಒಳ್ಳೆ ಸಮೇತ ನೋಡಂಗಿಲ್ಲ, ಹಂಗಾಗಿ ನಾನು ಸಿಟ್ಟಿಲಿ ಕರಿತಿದ್ದೆ. ನಾನು ಅವಳ ಮೇಲೆ ಇಟ್ಟ ಪ್ರೀತಿ ನನ್ನ ಬದುಕನ್ನೇ ಅವಳಿಗಾಗಿ ಮೀಸಲಿಟ್ಟಿನಂತ ಅಂದವ. ಹಂಗ ನಮ್ಮ ಶರಣರಾದ ವೀರಭದ್ರಪ್ಪಣ್ಣವ್ರ ಬದುಕು ಹೆಂಗಿತ್ತಂದ್ರೆ, ನಾನು ಕೂಡ ಬೈತಾ ಇದ್ದೆ, ನಮ್ಮ ಅಣ್ಣ ಇಷ್ಟು ಯಾಕೆ ಕಠೋರ ಇದ್ದಾನಂತ. ನನಗೆ ಅರ್ಥ ಆತು, ನಾನು ಕಿವುಡದೀನಿ ಅಂತ ನನಗೆ ಅರ್ಥ ಆತು. ಅದಕ್ಕೆ ನಮ್ಮ ಅಣ್ಣ ಇಷ್ಟು ನಮ್ಮನ್ನು ಕಠೋರವಾಗಿ ನಿಷ್ಠೂರವಾಗಿ ಮಾಡ್ತಿದ್ದ. ವಚನ ಕಲೀರಿ, ಬದುಕಿನಲ್ಲಿ ಅಳವಡಿಸಿಕೊಳ್ಳ್ರಿ. ಇಷ್ಟೆಲ್ಲ ಅಣ್ಣ ಜೋರಾಗಿ ಕಿರುಚಾಡಿ ಎಲ್ಲ ರೀತಿ ಒಳಗೂ ನಮ್ಗೆ ಹೇಳ್ದ. ಅವಾಗ ನನಗೆ ಅರ್ಥ ಆಗಲಿಲ್ಲ. ನನಗನ್ನಿಸ್ತು, ಕಿವುಡ ನಾನದೀನಿ ಹೊರತು ನಮ್ಮ ಅಣ್ಣ ಪ್ರತಿ ಒಂದು ಕ್ಷಣ ನಾನು ಎಷ್ಟು ಪ್ರೀತಿಸ್ತಾನಂತ ಗೊತ್ತಿತ್ತು. ಯಾಕಂದ್ರೆ ಪ್ರತಿ ಕ್ಷಣ ನಾನು ಬೈಲಿಕ್ಕೆ ಬರ್ತಿದ್ದ, ಬರ್ತಿದ್ರೆ ನಾನು ಬೈಲಿಕ್ಕೆ ಬರ್ತಿದ್ದಿಲ್ಲ ಆತ. ಅಂದ್ರೆ ಆತ ನಾನು ಎಷ್ಟು ಪ್ರೀತಿಸ್ತಾನಂತ ನನಗೆ ಈಗ ಅರ್ಥ ಆತ. ಅಣ್ಣನೂ ಕೂಡ ಬಹಳ ನೆನೆಸ್ಕೊಳ್ಬೇಕಂತ ಸಮಯ ಇದು. ಇವತ್ತಿನ ಒಂದು ವಿಷಯ, ಅಂದು ಇಂದು ಮತ್ತೊಂದೆನಬೇಡ, ದಿನವಿಂದೆ ಶಿವಶರಣೆಂಬವಂಗೆ, ದಿನವಿಂದೆ ಅರಶರಣೆಂಬವಂಗೆ, ದಿನವಿಂದೆ ನಮ್ಮ ಕೂಡಲ ಸಂಗನ ಶರಣನ ಮಾಣದೆ ನೆನೆವಂಗೆ. ಇದರ ಒಂದು ಅರ್ಥವನ್ನ ಅನುಭವಿಗಳು ಬಂದಿದ್ದಾರೆ. ಅನುಭವಿಗಳಿಂದ ನಾವು ಕೇಳಿ ತಿಳ್ಕೊಳ್ಳೋಣ. ಅವರ ಅನುಭವದ ಅಡುಗೆಯನ್ನು ನಮಗೆ ನೀಡ್ಲಿಕ್ಕೆ ಬಂದಿದ್ದಾರೆ. ಅವರ ಅನುಭವವನ್ನು ಬಹಳ ಹೃದಯಾಂತರದ ಒಳಗೆ ನಾವು ಸ್ವೀಕಾರ ಮಾಡಿ ಕೇಳೋಣ. ಯಾಕಂದ್ರೆ ಅವರ ಅನುಭವ ನಮಗೆ ಬಹಳ ಮುಖ್ಯ. ಯಾಕಂದ್ರೆ ನಮ್ಮಲ್ಲಿ ಭಕ್ತಿ ಅನ್ನೋದು ಎಷ್ಟಿದೆ ಅಂದ್ರೆ, ನಾವು ಬಹುತೇಕ ಎಲ್ಲರೂ ನೋಡಿರ್ಬೇಕು, ಸೀತಾಫಲ ಹಣ್ಣು ನೋಡಿರ್ತೀವಿ. ಸೀತಾಫಲ ಹಣ್ಣು ಎಷ್ಟಿರ್ತದಂದ್ರೆ 1 ಕೆಜಿಗೆ 1000 ಗ್ರಾಮ್.
ಆ 1 ಕೆಜಿ ಸೀತಾಫಲ ಮನೆಗೆ ಒಯ್ದ್ರೆ ಅದರಲ್ಲಿ ನಮಗೆ ಹಣ್ಣು ಅಂತಕ್ಕದ್ದು, ನಮಗೆ ಬಾಯಿ ಒಳಗೆ ಸಿಹಿಯಾಗಿ ತಿನ್ನಿಸುವಂತ ವಸ್ತು ಎಷ್ಟಿತ್ತಂದ್ರೆ ಕೇವಲ 100 ಗ್ರಾಮ್ ಇರ್ತದೆ. ಇನ್ನೂ 900 ಗ್ರಾಮು ಅದ್ರ ತೊಗಟೆ, ಅದ್ರ ಬೀಜ ಮಾತ್ರ ಇರ್ತದೆ. ಆದ್ರೆ ಅದೇ ದ್ರಾಕ್ಷಿ ಹಣ್ಣು 1 ಕೆಜಿ ಒಯ್ದು ಕೇವಲ 1000 ಗ್ರಾಮ್ನಲ್ಲಿ 10 ಗ್ರಾಮು ಒಂದಿಷ್ಟು ಕಸ, ಅದೊಂದಿಷ್ಟು ಕಡ್ಡಿ ಇರಬಹುದೇ ಹೊರತು ಉಳಿದಿದ್ದೆಲ್ಲ ಹಣ್ಣು ತಿನ್ನುವಂಥದ್ದು ಇರ್ತದೆ. ಅದೇ ರೀತಿ ನನ್ನ ಅನುಭವ ಎಷ್ಟು ಇರ್ತದಂದ್ರೆ ಒಂದು ಸೀತಾಫಲ ಹಣ್ಣು ಇದ್ದಂಗೆ. ಭಾಳ ಅಂದ್ರೆ 1000 ಗ್ರಾಮದೊಳಗ ಒಂದು 100 ಗ್ರಾಮ್ ನನ್ನಿಂದ ನಿಮ್ಗೆ ತಿಳಿಸಬಲ್ಲೆ. ಅನುಭವಿಗಳು ಬಂದಿದ್ದಾರೆ. ಅವರ ಅನುಭವ ಎಂಥದ್ದಂದ್ರೆ ದ್ರಾಕ್ಷಿ ಹಣ್ಣು ಇದ್ದಂಗ. 1000 ಗ್ರಾಮದೊಳಗ, 1000 ಗ್ರಾಮಿನಲ್ಲಿ ಕೇವಲ 10 ಗ್ರಾಮ್ ಬಿಟ್ಟು 990 ಗ್ರಾಮ್ ಅವರ ಅನುಭವ ದೊಡ್ಡದು. ಹಾಗಾಗಿ ಈ ವೇದಿಕೆಯನ್ನ ಅವರಿಗೆ ಮಾಡಿಕೊಡೋಣ ಅಂತ ಹೇಳ್ತಾ ತಮ್ಮೆಲ್ಲರಲ್ಲಿ ಮತ್ತೊಮ್ಮೆ ಶರಣು ಶರಣ.
ಇಂದಿನ ದಾಸೋಹಿಗಳಾದಂತಹ ಶರಣಶ್ರೀ ಈರಮ್ಮ ಅಮ್ಮನವರು ವೇದಿಕೆಗೆ ಆಗಮಿಸುತ್ತಾರೆ. ಅಮ್ಮನವರಿಗೆ ಪುಷ್ಪ ಮತ್ತು ಪುಸ್ತಕವನ್ನು ನೀಡಲು ತೇಜಸ್ವಿನಿಯವರು ವೇದಿಕೆಗೆ ಹೇಳಿದ್ನಿ. ಶರಣರ ಜೀವನದ ದರ್ಶನದ ಬಗ್ಗೆ ತಮ್ಮ ಪ್ರಾಸ್ತಾವಿಕ.